Hi guys, welcome back to Prasanna YouTube channel. Guys, ವಾರದ ಕತೆ ಕಿಚ್ಚನ ಜೊತೆಯ ಎರಡು ಪ್ರೋಮೋಗಳು ರಿಲೀಸ್ ಮಾಡಿದ್ದಾರೆ. ಸೊ ಎರಡು ಪ್ರೋಮೋ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ, first of all guys, Sudeep sir ಹೇಗೆ ಕಾಣಿಸ್ತಾ ಇದ್ದಾರೆ ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್, ಮೊದಲನೇ ಪ್ರೋಮೋದಲ್ಲಿ ಆ್ಯಕ್ಚುಲಿ ಸುದೀಪ್ ಸರ್ ಒಂದು ಸ್ಟೇಟ್ಮೆಂಟ್ನ ಮಾಡಿದ್ದಾರೆ ನಮ್ಮ ಕನ್ನಡ ಜನತೆಗೆ. ಏನಪ್ಪಾ ಅದು ಅಂತಂದರೆ, ಇದು ಬಿಗ್ ಬಾಸು, ನೀವೇ ಹಚ್ಚಿದಂಥ ಜ್ಯೋತಿ, ಇದನ್ನು ಹಾರ್ಸೋಕ್ಕೆ ಯಾರ ಕೈಲಿಂದನೂ ಆಗಲ್ಲ.
ಎಸ್,
ಆ್ಯಂಡ್ ನಮ್ಮ ಕನ್ನಡಿಗರ ಹೆಮ್ಮೆಯ ಶೋ ಅಂತಲೂ ಕೂಡ ಸುದೀಪ್ ಸರ್ ಹೇಳಿದ್ದಾರೆ. ಆ್ಯಂಡ್ ಎರಡನೇ ಪ್ರೋಮೋದಲ್ಲಿ ಏನಪ್ಪಾ ಅಂತಂದರೆ, ನಮ್ಮ ಕಾಕ್ರೋಚ್ ಸುದೀಪ್ ಅವರಿಗೆ ಸರಿಯಾಗಿ ಕ್ಲಾಸ್ ತಗೊಳ್ತಾ ಇದ್ದಾರೆ.
ಆ ಥರ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ಸುದೀಪ್ ಸರ್ ಏನು ಕ್ವಶನ್ ಕೇಳ್ತಾ ಇದ್ದಾರೆ ಅಂತಂದರೆ, ಕಾಕ್ರೋಚ್ ಅವರು ಏನು ಅವ್ರು ಕೊಟ್ಟಂಥ ಟಾಸ್ಕ್ನ ಕರೆಕ್ಟಾಗಿ ನಿರ್ವಹಣೆ ಮಾಡಿ ನಿಭಾಯಿಸಿದಾರೆ ಅಂತ ಕೇಳ್ತಾರೆ ಬೇರೆ ಮನೆ ಜನಕ್ಕೆ.
ನಿಭಾಯಿಸಿದ್ರ
ಇಲ್ಲಿ ಆ್ಯಕ್ಚುಲಿ ಜಾನ್ವಿ ಅವರು ಎದ್ದು ನಿಂತ್ಕೊಂಡು ಹೇಳ್ತಾರೆ, ಸೊ ಅವರು ಮೇಕಪ್ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿಬಿಟ್ರು, ಬರೀ ಮೇಕಪ್ ಒಂದು ಚೆನ್ನಾಗಿ ಮಾಡ್ಕೊಂಡ್ರೆ ಅಷ್ಟೇ, ಬೇರೆ ಏನು ಮಾಡಿಸಿಲ್ಲ ಅಂತ ಇಂಡೈರೆಕ್ಟಾಗಿ ಟಾಂಗ್ ಕೊಟ್ರಲ್ಲಿ.
ಜಾನ್ವಿ ಅವರು. ಆ್ಯಂಡ್ ಇನ್ನೊಂದು ಕಡೆ ರಾಶಿಕಾ ಶೆಟ್ಟಿ ಅವರು ಏನಂತ ಹೇಳ್ತಾ ಇದ್ದಾರೆ ಅಂತಂದರೆ, ಅವರು ರಾಕ್ಷಸನಿಗಿಂತ ಜೋಕರ್ ಆಗಿ ಜಾಸ್ತಿ ಕಾಣಿಸ್ಕೊಂಡ್ರು ಅನ್ನೋ ಥರನೇ ಮಾತಾಡಿದ್ದಾರೆ. ಆ್ಯಂಡ್ ಇಬ್ಬರು ನೋಡ್ತಾ ಇದ್ದಾರೆ ಎಲ್ಲೋ ಒಂದು ಕಡೆ ನಿಭಾಯಿಸಕ್ಕೆ ಆಯ್ತಾ ಆಗಿರೋ.
ಎಸ್,
ಗೈಸ್, ನಿಮ್ಗೇನು ಅನ್ಸುತ್ತೆ? ನನ್ನ ಪ್ರಕಾರ ಅವರು ಏನೊಂದು ಕಾಕ್ರೋಚ್ ಅವ್ರು ಮಾಡಿದ್ರು, ಅಸುರಾಧಿಪತಿ ಪಟ್ಟ ಮಾಡಿದ್ರು, ಅದು ಕರೆಕ್ಟಾಗಿ ನಿಭಾಯಿಸಿದ್ರ, ಇಲ್ಲಾಂದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಲೈಕ್ ಸ್ವಲ್ಪ ಹ್ಯುಮ್ಯಾನಿಟಿ ಬೇಸಸ್ ಮೇಲೆ ಒಂದು ಸ್ವಲ್ಪ ಕರಗಿ ಅವ್ರು ಆ್ಯಕ್ಚುಲಿ ನೋಡೋತ್ರ ಇಲ್ಲ ಗುರು.
ಕಾಕ್ರೋಚ್ ಅಸುರಾಧಿಪತಿ ಪಟ್ಟ.
ನನ್ನ ಪ್ರಕಾರ ಅನ್ಸಿದೆ ಏನಂತಂದರೆ
ಹೌದು, ಇಲ್ಲ ಆ್ಯಕ್ಚುಲಿ ನನ್ನ ಪ್ರಕಾರ ಅಸುರಾಧಿಪತಿಗೆ ಏನು ಒಂದು ಇದಿತ್ತು, ಸ್ಕೋಪ್ ಇತ್ತು, ಅದ್ರ ತಕ್ಕಂತೆ ಇವರು ನಟಿಸಿದ್ದಾರೆ. ಬಟ್ ಇಲ್ಲಿ ಅವ್ರ ಮಾತನ್ನ ಇವರು ಮನೆ ಜನ ಕೇಳ್ತಾರೆ. ಆಲ್ರೆಡಿ ಇವ್ರಿಗೆ ಅರಸು ಪಟ್ಟ ಅರಸಿ ಪಟ್ಟ ಕೊಟ್ಟಿರೋದ್ರಿಂದ ಇವ್ರ ಮಾತುಗಳನ್ನ ಒಂಟಿಗಳು ಜಾಸ್ತಿ ಕೇಳ್ತಾ ಇಲ್ಲ, ಇನ್ನು ಜಂಟಿಗಳು ಎಲ್ಲರೂ ಇವ್ರ ಮಾತು ಕೇಳ್ತಾ ಇದ್ದಾರೆ.
ಯೂಶಲಿ ಹೌದು, ಜಂಟಿಗಳ ಮಾತು ಕೇಳ್ತಾ ಇದ್ದಾರೆ. ಬಟ್ ಇನ್ನೊಂದೇನಪ್ಪ ಅಂತಂದರೆ, ಸುದೀಪ್ ಸರ್ ಡೈರೆಕ್ಟಾಗಿ ಹೇಳ್ತಾರೆ, ನಿಮಗೆ ಈ ಶೋನ ಆ ಒಂದು ಸೀರಿಯಸ್ನೆಸ್ ಗೊತ್ತಾಗ್ತಾ ಇಲ್ಲ ಅಂತಂದರೆ, ನಿಮಗೆ ಆ ನಿಭಾಯಿಸೋಕ್ಕಾಗ್ತಾ ಇಲ್ಲ ಅಂತಂದರೆ, ನಾವು ಡೋರ್ನ ಓಪನ್ ಮಾಡ್ತೀವಿ, ಈಗಲೇ ಆಚೆ ಬರ್ಬೋದು ಅಂತ ಹೇಳಿದರೆ, ಅದು ಯಾರಿಗೆ ಹೇಳಿದರೆ ಅಂತ ಒಂದು ಕ್ವಶನ್ ಮಾರ್ಕ್ ಮಾಡುತ್ತೆ.
ಸೀರಿಯಸ್ನೆಸ್ ಗೊತ್ತಾಗ್ತದೆ. ಎಸ್, ಇಲ್ಲ ಆ್ಯಕ್ಚುಲಿ ಒಂದು ಪದ ಅಂದರೆ ನಿಭಾಯಿಸೋಕ್ಕಾಗ್ತಾ ಇಲ್ಲ ಅಂತಂದರೆ ಒಂದು ಸುರಾಧಿಪತಿಗೆ ಹೇಳಿದ್ದು, ಆ್ಯಂಡ್ ಸೀರಿಯಸ್ನೆಸ್ ಗೊತ್ತಾಗ್ತಾ ಇಲ್ಲ ಶೋದು ಅಂತ ಅಂದಿದ್ದು ಮಿಕ್ಕಿದ ಎಲ್ಲರಿಗೂ ಹೇಳಿದ್ದಾರೆ ಅಂತ ಈ ಪ್ರೋಮೋದಲ್ಲಿ ಮೇಲ್ಮಟ್ಟಕ್ಕೆ ನಮಗೆ ಕಾಣಿಸ್ತಾ ಇದೆ.
ಒಟ್ನಲ್ಲಿ ಪಕ್ಕಾ ಕ್ಲಾಸ್ ಇದೆ. ಈ ಕ್ಲಾಸ್ಗಳಲ್ಲಿ ಒಂದಷ್ಟು ಪದಗಳು ಯೂಸ್ ಮಾಡಿದಂಥ ಅಶ್ವಿನಿ ಗೌಡವ್ರಿಗೂ ಇರ್ಬೋದೇನೋ, ಜಾನ್ವಿ ಅವ್ರಿಗೂ ಇರುತ್ತೆ.
ಹೌದು,
ಆ್ಯಂಡ್ ಇನ್ನೊಂದು ಕಡೆ ಹೇಳ್ಬೇಕು ಅಂತಂದರೆ, ನಮ್ಮ ಚಂದ್ರಪ್ರಭಾ ಅವರು ಏನೊಂದು ಗ್ಲಾಸ್ನ ಹೊಡೆದಾಕಿದ್ರು ಅವ್ರಿಗೂ ಕ್ಲಾಸ್ ತೊಗೊಳ್ಬೋದು.
ಹೌದು,
ಯಾಕಂದರೆ ಏನಾಗುತ್ತೆ, ಕೆಲವೊಂದು ಸತಿ ನೀವು ಗ್ಲಾಸ್ನ ಹೊಡೆದಾಕಿ ಮೈ ಪಡ್ಸ್ಕೊಂಡು ಆ ಥರ ಪೇಷನ್ಸ್ ಯಾಕೆ ಕಳ್ಕೊತೀರಾ, ಅಷ್ಟು ಲೆವೆಲ್ಗೆ ಯಾಕೆ ಹೋಗ್ತೀರಾ? ಕುತ್ಕೊಂಡು ಮಾತಾಡೋಕ್ಕೆ ಟ್ರೈ ಮಾಡಿ, ಆದಷ್ಟು ಒಳ್ಳೆ ರೀತಿಲಿ ಹೇಳೋಕ್ಕೆ ಟ್ರೈ ಮಾಡಿ.
ಎಸ್,
ಅಣ್ಣ, ನೀವು ಒಂದು 2 ಅವರ್ ತಗೊಂಬಿಡಿ ಸ್ನಾನ ಮಾಡೋಕ್ಕೆ, ಅಟ್ಲೀಸ್ಟ್ ಅರ್ಧ ವರ್ಷ ಒನ್. ಯಾಕಂದರೆ ಅವರ ಅಭ್ಯಾಸಗಳು ಆಲ್ರೆಡಿ ಆಚೆಗಡೆಯಿಂದ ರೂಢಿ ಮಾಡ್ಕೊಂಡು ಬಂದ್ಬಿಡುತ್ತೆ. ಅಲ್ಲಿ ಡಾಗ್ ಸತೀಶ್ ಅವರು ಒಂದು ಮಾತು ಹೇಳ್ತಾರೆ, ಏನಪ್ಪ ಅದು ಅಂತಂದರೆ, ನಾನು ನನ್ನ ನೀವು ಪಾರ್ಟ್ನರ್ ಆಗಿ ಸಿಕ್ಕಿರೋದು, ಅದು ಏನು ಮಾಡೋಕ್ಕಾಗಲ್ಲ, ನೀವು ಅನುಭವಿಸ್ಬೇಕು, ನೀವು ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಯಾಕಂದರೆ ನೀವು ಅವ್ರು ಕೇಳ್ಕೊಂಬಂದಿಲ್ಲ ಅವ್ರ.
ಹೌದು, ಅದೇ ಬಿಗ್ ಬಾಸ್ ಅಲ್ವಾ? ಸೊ ಬೇರೆ ಬೇರೆ ವ್ಯಕ್ತಿತ್ವ ಜೊತೆ ಆಟ ಆಡೋವಂಥದ್ದೇ ಬಿಗ್ ಬಾಸ್.
ಹೌದು,
ಇವ್ರ ವ್ಯಕ್ತಿತ್ವ ಇವ್ರು ಹೊರಗಡೆ ಈ ಥರ ಇದ್ರೇನೋ, ಈಗ ಬೆಳಗ್ಗೆ ಎದ್ದು 10 ನಿಮಿಷಕ್ಕೆ ಸ್ನಾನ ಮಾಡೋರು ಇದ್ದಾರೆ, ಅರ್ಧ ಗಂಟೆ ಸ್ನಾನ ಮಾಡೋರು ಇದ್ದಾರೆ, 1 ಅವರ್ ಸ್ನಾನ ಮಾಡೋರು ಇದ್ದಾರೆ. ಸೊ ಆ ಥರ ಬೇರೆ ಬೇರೆ ವ್ಯಕ್ತಿತ್ವ ಇರುವಂಥ ಜನಗಳನ್ನೇ ಮನೆಯೊಳಗೆ ಕರ್ಕೊಂಬಂದಿರೋದು. ಸೊ ಇವರು ಅಡ್ಜಸ್ಟ್ ಅನುಸರಿಸ್ಕೊಂಡು ಹೋಗ್ಬೇಕಿತ್ತು.
ಅದನ್ನ ಅನುಸರಿಸ್ಕೊಳ್ಬೇಕಾಗತ್ತೆ.
ಹೌದು,
ಸೊ ಅವ್ರು ಹೇಳ್ತಾರೆ ಏನಂತಂದರೆ, ಡಾಗ್ ಸತೀಶ್ ಅವರು, ನಾನು ಇಲ್ಲಿ ವಿನ್ ಆಗಕ್ಕೆ ಬಂದಿಲ್ಲ, ಇಲ್ಲ ದುಡ್ಡುಗೋಸ್ಕರನೂ ಬಂದಿಲ್ಲ, ಜಸ್ಟ್ ನಾನು ಫೇಮ್ಗೋಸ್ಕರ ಟೈಮ್ ಪಾಸ್ ಮಾಡೋಕ್ಕೆ ಬಂದಿದ್ದೀನಿ.
ಹೌದು.
ಫೇಮ್ಗೋಸ್ಕರ ಅಂತಂದರೆ ಅವ್ರಿಗೆ ಇನ್ನೊಂದಷ್ಟು ಅವರ ಒಂದು ಏನೊಂದು ಡಾಗ್ ಬ್ರೀಡಿಂಗ್ ಇದೆಯೋ ಆ ಒಂದು ಇನ್ನೂ ಒಂದು ಲೆವೆಲ್ಗೆ ತೊಗೊಂಡೋಗ್ಬೇಕು big boss ಮನೆಗೆ ಅಂತ ಬಂದಿರೋದು.
See, end of the ಇದನ್ನೆಲ್ಲ ಜನ ಅವರು ಸತೀಶ್ ಅವ್ರು ಹೇಳ್ತಾ ಇರೋದೇನು, ನಾನು ಫೇಮ್ಗೋಸ್ಕರ ಅಷ್ಟೇ ಬಂದಿರೋದು ಅಂತ ಹೇಳ್ತಾರೆ. ಜನಗಳು ನೋಡ್ತಾರೆ, ಜನಗಳು ಯಾರಿಗೆ ನಾನು ವೋಟ್ ಮಾಡಬೇಕು, ಯಾರನ್ನ ವಿನ್ ಮಾಡಿಸ್ಬೇಕು ಅಂತ ಜನಗಳು ತೀರ್ಮಾನ ಮಾಡ್ತಾರೆ. ಇಲ್ಲಿ ನಾನು ದುಡ್ಡು ಮಾತ್ರ ಬಂದಿದ್ದೀನಿ, ಇಲ್ಲ ನಾನು ಫೇಮ್ ಮಾತ್ರ ಬಂದಿದ್ದೀನಿ ಅಂದರೆ ಅದು ಜನಗಳು ಒಪ್ಪಲ್ಲ. ಜನರ ಮನಸ್ಸು ಯಾರು ಗೆಲ್ತಾರೋ ಅವ್ರು ಮಾತ್ರ ವಿನ್ ಆಗಕ್ಕೆ ಸಾಧ್ಯ ಅಂತ ಅಲ್ಟಿಮೇಟ್ಲಿ ಇಲ್ಲಿ ಕಾಣಿಸುತ್ತೆ.
ಸೊ ಒಟ್ಟಿನಲ್ಲಿ ಗೈಸ್ ನೋಡ್ತಾರೋ ಹಾಗಿದ್ರೆ ಮೊದಲನೇದಾಗಿ ನಮ್ಮ ಸುದೀಪ್ ಸರ್ ಹೆಂಗೆ ಕಾಣಿಸ್ತಿದ್ದಾರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ.
ಟಾಪ್ ನಾಚ್ ಅಂತ ಹೇಳ್ಬೋದು. ಆ್ಯಂಡ್ ಗೈಸ್, ಈ ಪ್ರೋಮೋದ ಇನ್ನೊಂದು ಅಬ್ಸರ್ವ್ ಮಾಡಬೇಕಾಗಿರೋದು ಏನಂತಂದ್ರೆ, ಕಾಕ್ರೋಚ್ ಅವರಿಗೆ ಒಂದು ಫ್ಲಾಪು, ಹಿಟ್ಟು ಮತ್ತು ಇನ್ನೊಂದೇನೋ ಕಾರಣ ಕೊಟ್ಟಿದ್ದಾರೆ.
ಆ್ಯಕ್ಚುಲಿ ಫ್ಲಾಪು
ಸೊ ಮೂರು ಥರ ಒಂದು ಬ್ಯಾಡ್ಜ್ಗಳನ್ನ ಹಾಕಿದ್ದಾರೆ, ಫುಲ್ ಬಾಡಿ ತುಂಬ ಅಂಟ್ಸ್ಬಿಟ್ಟಿದ್ದಾರೆ.
ಮೇ ಬಿ ಫ್ಲಾಪ್ಸ್ ಜಾಸ್ತಿ ಕಾಣಿಸ್ಕೊಳ್ಳೋಕ್ಕೆ ಸಿಗ್ತದೆ ಸುಧೀರ್ ಅವ್ರಿಗೆ.
ಅದೇ ಅಸುರಾಧಿಪತಿ ಒಂದು ಮೇಂಟೈನ್ ಮಾಡಿಲ್ಲ ಅಂತ ಇರ್ಬೋದು ಮೇ ಬಿ.
ಆ್ಯಂಡ್ ಇನ್ನೊಂದು ಎಂಟ್ರಿಲಿ ನಿಮ್ಗೆ ಗೊತ್ತಿರೋ ಹಾಗೆ ಈ ಸತಿ ನಮ್ಮ ಮಾರ್ಕ್ ಫಿಲಮ್ ಒಂದು ಸಾಂಗ್ನ ಹಾಕ್ಕೊಂಡು ಬರ್ತಾ ಇದ್ದಾರೆ.
ಎಸ್, ಮೊನ್ನೆ ರಿಲೀಸ್ ಆಗಿದ್ದು ಸಾಂಗು.
ಫಸ್ಟ್ ಟೈಮು ಮಾರ್ಕ್ಸ್. ಹೌದು. ಸೊ ಆ್ಯಕ್ಚುಲಿ ಅದು ಏನೋ ತುಂಬ ವೈರಲ್ ಆಗಿತ್ತಪ್ಪ, ಅದು ಬಾಟ್ಸ್ಗಳಿಂದ ಲೈಕ್ ಬಂದಿತ್ತು, ಅದಕ್ಕೋಸ್ಕರ ಯೂಟ್ಯೂಬ್ ಡಿಟೆಕ್ಟ್ ಮಾಡಿದೆ ಅಂತ ಮತ್ತೆ ರೀ ರಿಲೀಸ್ ಮಾಡಿದ್ರು. But same as usual likes ಚೆನ್ನಾಗಿ ಬರ್ತಾ ಇದೆ.
ಎಸ್,
ಸೊ ಒಟ್ನಲ್ಲಿ ಗೈಸ್ ನೋಡಿದ್ರಲ್ಲ ಈ ಒಂದು ಎರಡು ಪ್ರೋಮೋದ ಬಗ್ಗೆ ನಿಮ್ಗೆ ಏನು ಅನಿಸು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಸುದೀಪ್ ಸರ್ ಕ್ಲಾಸ್ ತೊಗೊಳ್ತಾ ಇರೋದ್ರ ಬಗ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಸಿಗೋಣ ಗೈಸ್ ಮುಂದಿನ ವೀಡಿಯೋದಲ್ಲಿ, ಅಲ್ಲಿವರೆಗೂ.
ಬಾಯ್.